ನಮಸ್ಕಾರ ವೀಕ್ಷಕರೇ, ಎಲ್ಲವೂ ಆದಂತಹ ಒಂದು ಶಕ್ತಿಗೆ ಶರಣಾಗಿ ನಮಿಸುತ್ತಾ ಎಲ್ಲರಿಗೂ ನಮಸ್ಕಾರ. ನಾನು ಈ ಹಿಂದೆ ನಿಮ್ಮ ಹತ್ರ ಒಂದು ವಾಟ್ಸಪ್ಪಲ್ಲಿ ಹಂಗೆ ಸಣ್ಣದಾಗಿ ಹಂಚ್ಕೊಂಡಿದ್ದೆ ಒಂದು ನನ್ನ ಒಂದು ಬಾಲ್ಯದ ಒಂದು ವಿಚಾರ. ಅಂದರೆ ತುಂಬ ನನ್ನ ಹೈಸ್ಕೂಲಲ್ಲ, ತುಂಬ ನಾನು ತುಂಬ ಅಂದರೆ ವಯಸ್ಸಿಗೆ ಬಾರದಂತಹ, ಮೀಸೆ ಚಿಗುರದಂತಹ, ಯಾವ ಒಂದು ಇದು ಆಗದಂತಹ ಸಾಂದರ್ಭಿಕ ಸಂದರ್ಭಗಳಲ್ಲಿ ಇದ್ದಂತಹ ಒಂದು ವಿಚಾರವನ್ನು ಹೇಳಿದ್ದು ನಿಮಗೆ ಇದೇ ವೀಕ್ಷಕರೇ. ಮೊದಲೆಲ್ಲ ನಾನು ಏನು ಅಂತ ಹೇಳಿದ್ರೆ, ನನ್ನ ವಿಚಾರವನ್ನು ನಾನು ಹುಡುಕ್ತಾ ಇದ್ದೆ. ನಾನು ಏನು ಹೇಳೋದು, ಏನಾದರೂ ಒಂದು ಅದರಿಂದ ಇದು ಮಾಡಬೇಕು ಅಂತ ಏನಾದರೂ ಒಂದು ಇದಕ್ಕೆ ಮೊದಲು ನಾನು ಹುಡುಕ್ತಾ ಇದ್ದೆ. ಅಂದರೆ ಸುಮಾರು ವರ್ಷಗಳ ಹಿಂದೆ ಹುಡುಕ್ತಿದ್ದೆ ವೀಕ್ಷಕರೇ. ಅದರಿಂದ ನನಗೆ ಏನು ಇದಿರ್ತಿರಲಿಲ್ಲ. ನಾನು ಆ ಥರನೂ ಸಮಯ ಸಂದರ್ಭಗಳನ್ನ ಕಳೆದಿದ್ದು ಇದೆ. ಆದರೆ ಈಗೇನು ಅಂತಂದರೆ ಪುನಃ ಅದು ಒಂದು ಸಾಂದರ್ಭಿಕವಾಗಿ ಇದು ಮಾಡ್ತಿರೋದ್ರಿಂದ ನಾನು ಹೇಳ್ತಿರೋದು ವೀಕ್ಷಕರೇ. ಏನು ಅಂತ ಹೇಳಿದ್ರೆ, ಮೊದಲ ನಾನೇ ಹುಡುಕ್ತಿದ್ದೆ. ನಾನು ಏನು ವಿಚಾರ, ನಾನು ಏನು ಹೇಳಬೇಕು ಅಂದರೆ, ನಾನು ಹೇಳೋದಂದರೆ ನಾನು ಈಗ ಈ ಥರ ಹೇಳೋದಂತಲ್ಲ, ಆ ಥರ ನಾನು ನನ್ನನ್ನೇ ಹುಡುಕಿ ನಾನು ನನ್ನನ್ನೇ ಇದು ಮಾಡ್ತಿರುವಂಥದ್ದು ವಿಚಾರಗಳೆಲ್ಲ ನಾನು ದಾಟ್ಕೊಂಡು ಬಂದಿರುವಂಥದ್ದು ಈ ಥರ ವೀಕ್ಷಕರೇ. ಹಾಗಾಗಿ ಈಗ ಹೇಳ್ತಿರೋದೆಲ್ಲ ಏನು ಅಂತ ಹೇಳಿದ್ರೆ, ಒಂದು ಆಗ ಒಂದು ಹಾಗಾಗಿ ವೀಕ್ಷಕರೇ, ಆ ಒಂದು ಸಾಂದರ್ಭಿಕ ಅಂದರೆ ಆ ವಯಸ್ಸಲ್ಲಿ ಇವತ್ತಿನ ಟೆಕ್ನಾಲಜಿ, ಇವತ್ತಿನ ಒಂದು ಇದೇನಿದೆ ಈ ಥರ ಎಲ್ಲ ಇರಲಿಲ್ಲ ಆಗಿನ ಇದು. ಇವತ್ತಿನ ಒಂದು ಇಷ್ಟು ಮುಂದುವರೆದಂತಹ ಇವತ್ತು ಏನಿದೆ ನಮ್ಮ ಒಂದು ಪ್ರಾಪಂಚಿಕ ವಿಚಾರದಲ್ಲಿ ಇಷ್ಟೊಂದೆಲ್ಲ ಮುಂದುವರೆದಂತಹ ವಿಚಾರ, ಆಗ ಏನು ತಿಳಿಯದಂತಹ ಸಾಂದರ್ಭಿಕವಾದಂತಹ ಸಂದರ್ಭದಲ್ಲಿ ಏನು ಕ್ರಿಯೆಗಳು ಅಂದರೆ ಆ ಮೂಮೆಂಟ್ಗಳು ನಮಗೆ ಏನು ಅಂಥದ್ದೇನು ಗೊತ್ತಿರಲಿಲ್ಲ. ಅಂಥ ಸಾಂದರ್ಭಿಕ ವಿಚಾರಗಳಲ್ಲಿ ತುಂಬ ಕಲ್ಪನೆಗೂ ಅಂಥ ಕಲ್ಪನೆಗಳೂ ಇಲ್ಲ, ಅಂತಹ ಒಂದು ಇದು ಇಲ್ಲ, ಯಾವುದೇ ಒಂದು ಅದೇನಂತ ಹೇಳ್ತಾರೆ, ಯಾವುದೊಂದು ಕ್ರಿಯೆನೂ ಗೊತ್ತಿಲ್ಲ, ಮೂಮೆಂಟ್ ಅನ್ನೋದು ಯಾವುದು ಸಹ ಇಲ್ದಿರುವಂತಹ ವಿಚಾರ. ಹಾಗಾಗಿ ಯಾವುದು ಅಂತ ಹೇಳಿದ್ರೆ, ನಾವು ಹೆಚ್ಚು ವಿಚಾರಗಳಲ್ಲಿ ಈಗ ನಾನೆಲ್ಲ ಮೊದಲು ನನ್ನ ವಿಚಾರಗಳಲ್ಲಿ ಹೆಕ್ಕಿ ತೆಗೆದಾಗ ಎಲ್ಲ ವಿಚಾರಗಳನ್ನ ಇದು ಮಾಡಿದಾಗ ಏನಕ್ಕೆ ಇದು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಅದರಿಂದ ಒಂದು ಬೇರೆ ಆದಂತಹ ವಿಚಾರಗಳಿಗೋಸ್ಕರ ನಾನು ಅದನ್ನು ನಾನು ನನ್ನ ವಿಚಾರಗಳನ್ನ ನಾನು ಆದಷ್ಟು ಮೆಲುಕು ಹಾಕಿದ್ದಿದೆ. ನಾನು ಮತ್ತೆ ನಾನು ಇದು ಮಾಡೋದಂತಿದ್ದಿದೆ. ನಾನು ಈಗ ಹಿಂದೆ ಏನು ಹೇಳಿದೆ ಅದನ್ನು ಹಿಂದೆ ಯಾವುದೋ ಒಂದು ಬೇರೆ ಇದರಲ್ಲೂ ನಾನು ಹೇಳಿದ್ದೀನಿ. ನನ್ನನ್ನು ನಾನು ಸುಮಾರು ಈಗೆಲ್ಲ ಆಗೋಗಿದೆ, ಈಗೆಲ್ಲ ಹಾಗಾಗಿ ನಾನು ಸುಮಾರು ವರ್ಷಗಳು ದಾಟಿ ಬಂದಿರುವಂಥದ್ದು. ಹಾಗಾಗಿ ಈಗ ಬರ್ತಿರುವಂತಹ ಒಂದು ಹುಡುಗರು ಏನಿದ್ದಾರೆ, ಹುಡುಗರಿಗೆ ನಾವು ಹೇಳ್ತಿರುವಂತಹ, ನಾನು ಹೇಳ್ತಿರುವಂಥ ಕಿವಿ ಮಾತು ಅಂದರೆ ಒಂದು ಇದು ಇದೇನು ಅಂತ ಹೇಳಿದ್ರೆ, ಅವಶ್ಯಕತೆ ಇಲ್ಲ. ಈಗ ನಾನು ನಿಮ್ಗೆ ಏನು ಹೇಳಿದೆ, ಒಂದು ಸಾಂದರ್ಭಿಕ, ಒಂದು ಸಮಯ, ಒಂದು ನಿಮಿಷನೂ ಅಲ್ದಿರುವಂತಹ ಒಂದು ಮೂಮೆಂಟ್ ಅನ್ನೋದು ಏನು ತಿಳಿಯದಾದಂತಹ ಒಂದು ವಯಸ್ಸು, ಮೀಸೆ ಯಾವುದೂ ಸಹ ಇಲ್ಲದಂತಹ ಒಂದು ಬಾಲ್ಯದಂತಹ ವಯಸ್ಸು, ಅಂದರೆ ಒಂದು ಹೈಸ್ಕೂಲಲ್ಲ, ಒಂದು ತುಂಬ ಇದು. ಹಾಗಾಗಿ ಯಾವುದೂ ಸಹ ಇಲ್ಲ, ಇಷ್ಟೊಂದು ಮುಂದುವರೆದು ಇರಲಿಲ್ಲ ಪ್ರಾಪಂಚಿಕವಾಗಿ, ಪ್ರಪಂಚ ಆಗಲಿ ನಮ್ಮ ವಿಚಾರಗಳಲ್ಲಿ ಪ್ರಪಂಚ ಯಾವುದೂ ಸಹ ಇಷ್ಟೊಂದು ಮುಂದುವರೆದು ಇರಲಿಲ್ಲ. ಹಾಗಾಗಿ ನಮಗೇನು ತಿಳಿಯದಂತಹ ವಯಸ್ಸಲ್ಲಿ ಆ ಒಂದು ಸಾಂದರ್ಭಿಕವಾದಂತಹ ಒಂದು ಕ್ಷಣ ಇದೆಯಲ್ಲ, ಕ್ಷಣನ ದಾಟಿ ಬಂದಿರುವಂಥದ್ದು. ಹಾಗಾಗಿ ಅವಶ್ಯಕತೆ ಇಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ನಾನಂತೂ ತುಂಬ ಒಂದು ಇದಾಗಿ ಹೇಳ್ತಿದ್ದೀನಿ, ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಎಷ್ಟೋ ಒಂದು ಕ್ಷಣದಲ್ಲಿ, ಎಷ್ಟೋ ಒಂದು ಸೆಕೆಂಡ್ಗಳ ಕಾಲ ಅಥವಾ ಎಷ್ಟೋ ಒಂದು ನಿಮಿಷದಲ್ಲಿ ಇದಾಗಿರುವಂಥದ್ದಲ್ಲಿ ಏನು ಅವಶ್ಯಕತೆ ಇಲ್ಲ. ಒಂದು ಸಾಂದರ್ಭಿಕ ಒಂದು ಮೂಮೆಂಟ್ ಏನಿದೆ, ಆ ಮೂಮೆಂಟ್ ಇಲ್ಲದಿರೋ ಒಂದು ಮೂಮೆಂಟ್ ಅದು. ಹಾಗಾಗಿ ಅದಕ್ಕೆಲ್ಲ ಅಷ್ಟು ಅವಶ್ಯಕತೆ ಇಲ್ಲ ಅಂತ ನನ್ನ ಒಂದು ವಿಚಾರ. ಯಾಕೆಂದರೆ ಅದು ಬೆಳೀತಾ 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 ಒಂದು, ಈಗ ನಾನು ಹೇಳಿದೆ ನಿಮಗೆ, ಒಂದು ಬಾಲ್ಯ ಒಂದು ತುಂಬ ಇದಾದಂತಹ ವಯಸ್ಸು, ಬೆಳೀತಾ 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 ಅದರದೇ ಆದಂತಹ ವಯಸ್ಸು ಬರುವಂಥದ್ದು ಇರುತ್ತೆ ವೀಕ್ಷಕರೇ. ಹಾಗಾಗಿ ಇದನ್ನು ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಆದಷ್ಟು ನಾವು ಹುಡುಗರಿಗೆ ಹೇಳ್ತಿರುವಂಥದ್ದು ಏನು ಅಂತ ಹೇಳಿದ್ರೆ, ಆದಷ್ಟು ಅವಶ್ಯಕತೆ ಇಲ್ಲ, ಆದಷ್ಟು ಅದನ್ನು ಬಿಟ್ಬಿಡು, ಅದನ್ನು ನ್ಯೂಟ್ರಲ್ ಮಾಡೋದು ಅಂದರೆ ಬಿಟ್ಬಿಡೋದು ಒಳ್ಳೆಯದು. ತೀರಾ ಅದನ್ನು ತಲೆಗೆಡ್ಸ್ಕೊಳ್ಳುವಂಥದ್ದು ಇದು ಏನು ಇದೆ, ಪ್ರಾಪಂಚಿಕವಾಗಿ ಏನಾದರೂ ಇತ್ತು ಅಂತಂದರೆ, ಇವತ್ತಿನ ಒಂದು ವಿಚಾರವಾಗಿ ಏನಾದರೂ ಥಿಂಕಿಂಗ್ಗಳಂತ ಏನಾದರೂ ಇತ್ತು ಅಂತಂದರೆ ಅದನ್ನು ಒಂದು ನ್ಯೂಟ್ರಲ್ ಮಾಡೋದಂದರೆ ಬಿಟ್ಬಿಡೋದು ಒಳ್ಳೆಯದು. ಆದಷ್ಟು ಇಲ್ಲದೆ ಜೀವನ ಅನ್ನೋದು ಆರಾಮಾಗಿ ಸರಾಗವಾಗಿ ಮಾಡಿಕೊಂಡು ಜೀವನನ ಸಾಗಿಸ್ಕೊಂಡು ಹೋಗ್ಬೋದು. ಇವತ್ತಿನ ಎಲ್ಲ ಒಂದು ಏನು ಹೇಳ್ತಾರೆ ಹುಡುಗರುಗಳಿಗೆ, ಹಾಗಾಗಿ ಚಿಕ್ಕ ವಯಸ್ಸಿನ ಅಂದರೆ ಒಂದು ವಯಸ್ಸು, ಒಂದು ಮೆಚುರಿಟಿ ಬರ್ಬೋದು, ಒಂದು ಇದಕ್ಕೆ ಬರ್ಬೋದು. ಹುಡುಗರುಗಳಿಗೆ ಹೇಳ್ತಾ ಇರೋದು ಇದೇ ವೀಕ್ಷಕರೇ. ಹಾಗಾಗಿ ಈ ವಿಚಾರನ ಸದಾ ನೆನಪಲ್ಲಿ ಇಟ್ಕೊಂಡು ಇರಿ ಅನ್ನೋದು ನಮ್ಮ ಒಂದು ಆಶಯ. ನಮಸ್ಕಾರ. ಎಲ್ಲವೂ ಆದಂತಹ ಒಂದು ಶಕ್ತಿಗೆ ಶರಣಾಗಿ ನಮಿಸುತ್ತೆ. ಎಲ್ಲರಿಗೂ ನಮಸ್ಕಾರ.